Kartavirya Kartavirya.
ದೇವ ತಾವರನ್ನು ಕೇಳಿದೆ, ಬಂಡರು ಯಾರನ್ನು ಕೇಳಿದರೆ ಭಾಗ್ಯ ಹಿರಿಯೇ.
ಈ ಜಗತ್ಮಂಡಲದಲ್ಲಿ ನಾನೇ ಗಂಡುಗಲಿಗಳೆಂದ ಹಂಡಲಿಗೆ ಬರುವ ಬಂಡ ರುಂಡಗಳನ್ನು ಮಾಲೆಯಾಗಿ ಧರಿಸುವ ಸರ್ವ ಪಾವನ ಪಂಚಮಿಗೆ ಪರಶು ದ್ಯಾವ ನಡೆಬರು ಚಂಬಕತನದಿಂದ ಹಾರ್ಪಡಿಸಿದ ಬಂದ ಚಂಬ ವೈರಿಗಳಿಗೆ ಕೋದಂಡದಿಂದ ಖಂಡಿಸುವ ಕುತಬಲ ದಂಡ.
ಹಾ.
ಈ ತರ ಏಳು ನಾವೇ ಕಲ್ಲು ಕೊಡುತ್ತವರೆಂದು ಮುನ್ನಕ್ಕಿ ಬರಬರಪ ಗರ್ಭ ಮುರಿದು
ಹಾ.
ಬಿಡಲ್ಲಂದು ಈ ಭೂಮಂಡಲಕ್ಕೆ ಬಿಡುವೆ. ಆ ಮನ್ನವ,
ದೇವ,
ಎಂಥ ವೀರಾತಿ ವೀರನ ಸನ್ನಿಧಾನದಲ್ಲಿದ್ದು ಬಂದು ಮಾತನಾಡುವ ನೀನುದಾರ ಪಾಪದ
ಓಹೋ ದೇವ, ನಾವುದಾರಂದರೆ ಸೀತಾದೇವಿ ಶ್ರೀರಾಮನ ಚಿಂತೆ, ದ್ರೌಪದಿ ಪಾಂಡವರ ಚಿಂತೆ, ಅಕ್ಕಾಮದೇವಿ ಮಲ್ಲಿಕಾರ್ಜುನ ಚಿಂತೆ, ಇಲ್ಲಿ ಕುಂತಿರುವ ರೈತರ ಮೈರಾಯಣ ಚಿಂತೆ, ಅಲ್ಲಿ ಕುಂತಿರೋ ನಮ್ಮ ಸ್ವಾತಂತ್ರ್ಯ ಸುಳ್ಳು ಯಾವ ಸಿಕ್ಕಬೇಕು ಯಾವಾಗೆಲ್ಲ ಚಿಂತೆ, ಚಿಂತೆ ಒಳಗ ಚಿಂತಾಮಡು ಎಂಬ ಚಿಂತಾಮಣಿ ಎಂಬ sarathi ನಾನಲ್ಲವೇ ದೇವ? ಕೇಳಿಕೊಂಡು ಬರ್ಬೇಕು ತಮ್ಮ ನಾಮಾಂಕಿತವ.
ನಾವು
ಹಾ.
ಒಬ್ಬೊಬ್ಬರು ಎಲ್ಲ ಎದುರಾಗಿ ಬಂದ ಅಡಮರನ್ನು ಕಲಗಳಿಗೆ ರುಬ್ಬರೆಂದು ಸದಬಲ ಬರುತ್ತ ಸಮರ್ಥ.
ಹಾ.
ಅತನುತ ಬಲಹಿತನಾದ ಎಲ್ಲ ಪಡೆದ ತಪ್ಪನ್ನ 56 ದೇಶದ ಭೂಪಾಲರು ತಪ್ಪಲ
ಹಾ.
ಆ sarathi,
ಭೂಪತಿ.
ಎನ್ನಯ ಕನಸು ಸಂಜೀವನದ ಯಶಸ್ವಿ ಜೀವನ
ಹಾ.
ಆ sarathi,
ಭೂಪತಿ.
ಈ ಧರಣಿಯ ಪ್ರಖ್ಯಾತನಾದ ಕನಕ ಮಹಾರಾಜ ಪುತ್ರ ಸದಬಲ ಸಹಿತ
ಹಾ.
ಮಾಹಿಷ್ಮತಿ ನಾವು ಸದ್ಧರ್ಮವನ್ನು ಪರಿಪಾಲಿಸುವ ಕುಟುಂಬರಿ ಮಹಾರಾಜನ ದೇವರ sarathi
ನಿಮ್ಮ ತಂದೆ ಭೂಪತಿ. ಓಹೋ ದೇವ, ಕರ್ತವೀರ ಮಹಾರಾಜರು ತಾವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ಮಹಾನುಭಾವ?
sarathi, ಶೃಂಗಾರವಾಗಿ ಕಂಗರಸು ಶೃಂಗಾರ ದಂಡ ಬಂದ ಕಾರಣವೆಂದು ಕೇಳಿದೆಯಾ?
ಹೌದು ದೇವ.
ಎನ್ನ ಪುತ್ರನಾದ ಕಾರ್ತಿವೀರಾಜನಿಗೆ ಪಟ್ಟಾಭಿಷೇಕ ಮಾಡ ಕಾರಣ ಭರವಸೆ ಖಂಡಿಗ sarathi ಸೀತಾರಾಮಂದು ಸಂಗತಿ.
ಒಳ್ಳೆ ಭೂಪತಿ, ಮುಂದಿನ ಸಂಗತಿ
sarathi,
ಭೂಪತಿ.
ಎಲ್ಲ ಪುತ್ರವಾದ ಸಹ ಸೂರ ಬಾಹುವುಳ್ಳ ಕಲೆ ಸೂರ Karthyveerarjuna ಬರೆಯೋ. ನಿಮ್ಮ ತಂದೆಯ ಅಪ್ಪಣೆಯಾಗಿರುವ ತಪ್ಪದ ಕನಕೊಂಡು ಬಾ sarathi, ಹೋಗಿರ ಜಾಗ್ರತೆ.
ನಿಮ್ಮ ಹೆಸರು ಜಾಗೃತಿ. ದೇವ ಸಾವಿರನ್ನು ಕೇಳಿದೆ, ಬಂದವನು ಕೇಳುವರಿಯ ಭಾಗ್ಯ ಸಿರಿಯೇ.
ನೋಡಿರಯ್ಯ
ಭೂಪತಿ,
ನಮ್ಮ ಜಾಗ ಗಂಡಿ ಗ್ರಾಮ ದೇವತ ಆಂಜನೇಯ ಸ್ವಾಮಿಗೆ ಇನ್ನೊಬ್ಬ ಆದ ದೇವತನಾದ ಈಶ್ವರ ಲಿಂಗೇಶ್ವರ ಸ್ವಾಮಿಗೆ
ಹರ
ನಮ್ಮ ಗುರುಗಳ ಶಿವಾನಂದ ಭಾರತ ಸ್ವಾಮಿಯಿಂದ ಮಳೆ ಬಳಿ ಆಗಬೇಕಂದ ಕೇಳುವವರು
ಹ ಹರ
ಚಟ ಎಲ್ಲದ ಬಿಡನಗದ ಈ ಪಾತ್ರಿಯೋ ಇಂಥ ವೀರಾದ ವೀರ ಗಂಡಾದ ದೂರ
ಹ
ಲೆಕ್ಕಿಸಿದ ಮನ್ಮುಕ್ಕಿಸ ಮಿಕ್ಕಿದ ಬಲಧೀರನ್ನು
ಹ
ಈ ಸಮದ ಒಂದು ವೀರನ ಭಯಭಕ್ತಿಯಿಂದ ವಂದನೆ ಮಾಡಿದೆ ನಿನ್ನ ವಿಚಾರ ಮೊದಲ ತಿಳಿಸಿದೆ ನಮ್ಮ ನಾಮಾಂಕತೆಯನ್ನು ಕೇಳು.
ಹ. ಓ ದೇವ, ನಾವುದಾರಂದರೆ ಮೂಗಿಯ ಮುತ್ತು ಚಂದ, ಗುತ್ತಿಯ ಹಾವು ಚಂದ, ಸತಿಯ ಪತಿಯ ಚಂದ, ಪತಿಯ ಸತಿಯ ಚಂದ, ಮುಂಜಾನೆ ಹುಟ್ಟುವ ಹೊತ್ತು ಚಂದ, ಒದರಿಡುವ ಎತ್ತು ಚಂದ, ಮನೆಗೆ ಮಕ್ಕಳು ಚಂದ, ಮಕ್ಕಳ ಮಾತು ಚಂದ, ಇಂಥ ಅಂದ ಚಂದ ಮಾತನಾಡಿಸುವ ಸುಂದರ ಕಂದ ಸಾರದಂದ ಕರೀತಾರೆ ದೇವ. ಹೇಳಿಕೊಂಡು ಬರ್ಬೇಕು ನಮ್ಮ ನಾಮಾಂಕಿತವ.
sarathi ನಮ್ಮ ನಾಮಾಂಕಿತೆಯನ್ನೆಂದು ಕೇಳಿದೆಯಾ?
ಹೌದು ದೇವ,
ಹಾಗಾದರೆ ಇಂತಹ ಚಿತ್ತವಿಟ್ಟ ಕೇಳು.
ಚೆನ್ನಾಗಿ ಹೇಳು ದೇವ, ಚೆನ್ನಾಗಿ ಹೇಳು ದೇವ.
ಚಟದ ಬಳಿಯುವ ಎನ್ನದ ಮಹಾಮೇಧವನಂತೆ ಮೆರೆಯುವ ಗದಿಯಂ ಕಂಡು ಸ್ವರ್ಗಾಧಿಪತಿಯಾದ ಇಂದ್ರನ
ಹ
ಗಂಡಾರಾಮಕ್ಕೆ ಆ ಪಾಲಕರು
ಹ
ಇದು ಅಲ್ಲದೆ ದಿಗ್ಧರಣಿಯಂಬೇದ ಚಿಕ್ಕುಬೇರನಂದಿದೆ ಸೃಷ್ಟಿಯ ಶ್ರೇಷ್ಠನಾದ ಚಂದ್ರವಂಶನಾದ ಕಲಿತಿಲಕನೆಂದರಿದೆ ಬುದ್ಧ ಪುರೂರ ಆಯ್ದ ಮೊದಲಾದ ನಮ್ಮ ವಂಶದ ಶ್ರೇಷ್ಠರಿಗೆ
ಹ ಹ ಹ
ಮಹಾರಾಜರ ಪುತ್ರ ಧರ್ಮದ ಚರಿತ್ರ
ಹ
ಇಂಟು ಇಂಡಾಗಿ ಬರುವ ರಥಕರಂ ಕಂಡಾಕ್ಷರ ಎನ್ನ ಸಹಸ್ರ ಭಾವಗಳು ಸುರದಿಗ್ಗಜದಂತೆ ಮಾಡಿದವು.
ಶಬಾಷ್ ಭೂಪತಿ.
ಮೂರ ಲೋಕದಲ್ಲಿ ದೂರ ಅಮರಾವತಿ ಕೈಲಾಸಂ ಧಿಕ್ಕರಿಸುವ ಮಹಿಷ್ಮತಿ ನಗರಂ ಪರಿಪಾಲಿಸುವ ಸಹಸ್ರ ಭುಜಗಳಿಗೆ ದೂರ Karthyveerarjuna ತಂದನ ನೇವೆ ನೋಡಿದ
Karthyveerarjuna ಮಹಾರಾಜರು ತಾವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ಮಹಾನುಭಾವ?
ಬಳಿ ಬಳಿ ರೈಯ ರೈ sarathi ಯ ಈ ಸುಂದರವಾದ ಸಭಾ ರಂಗಮಂಟಪಕ್ಕೆ ನಾನು ಬಂದಿದ್ದ ಕಾರಣವೇನೆಂದರೆ ಚಪ್ಪಣ್ಣ 56 ದೇಶದ ರಾಜರಿಂದ ಕಪ್ಪು ಕಾಣಿಕೆ ತಂದು ಒಪ್ಪಿಸಿಕೊಳ್ಳುವ ಸುಬಟರು ಮಹಾಸೂಡರೆಂದೆನಿಸಿದ ಎಲ್ಲ ಪಿತನ ಒಪ್ಪದಿಂದ ನಂಬರ ಏತ ಕಾರಣ ವರ್ಣವಾಯುವ ಸಾರಥ್ಯ ಕಿರೀಟವಾನವಂತ ಸಂಗತಿ ನಮ್ಮ ಜನರಿಗೆ
ಭೂಪತಿ, ಅದೇನು ದೇವ? ಹ ಹ ಒಳ್ಳೆ ಭೂಪತಿ, ಬಿಡ ಅನುಗ್ರಹ ಜಾಗೃತಿ.
ಜಗದ್ವಿಖ್ಯಾತ ಸಾರಥಿಗಳು
ಆಗುತ್ತಾನೆ.
ನಮ್ಮ ಕರೆದಿದ್ದು ಬಹಳ ಬೇಡ ಬೇಡ. ಸೈನ್ಯವೇನಾದರೂ ನಮ್ಮ ಸಾಮ್ರಾಜ್ಯಕ್ಕೆ ಮುತ್ತಿಗೆ ಹಾಕಿರುವರೇ ಇಲ್ಲವೇ? ಅಂಗ ಬಂಗ ಸಂಗ ಕಾಶ್ಮೀರ ಮದದ ಮೊದಲಾದ ಚಪ್ಪಣ್ಣ 56 ದೇಶದ ರಾಜರೇನಾದರೂ ಕಾಲ ಕಾಲಕ್ಕೆ ಕಪ್ಪ ಕಾಣಿಕೆ ತಂದು ಒಪ್ಪಿದರೆ ಕಾಪಿ ಒಪ್ಪಿಸಿರುವರೇ.
ಅಲ್ಲ
ಇದು ಅಲ್ಲದೆ ದೇವತರೇನಾದರೂ ನಮ್ಮ ಮೇಲೆ ಅಸೂಯೆ ಭಾವವನ್ನು ಸೃಷ್ಟಿಸಿರುವರೇಗೆ?
ಅದು ಯಾತಕ್ಕೆ ತನಯ?
ಶೃಂಗಾರವು ಕಂಡ ಬಂಡ ಮನಜರೇನಾದ ಕುಂಡತನ ಅಹೋ ಅಪ್ಪಯ್ಯನೇ, ಯಾವ ವಿಷಯವಾಗಿ ಎನ್ನಂ ಕರೆಸಿದರೆ ಏನನ್ನ ಮುಂದೆ
ಅಲ್ಲ, ಸಮುದಾಯಕ್ಕೆ ಕಂಡು ಬೇರುಂಡನೆಂತ ಜನಿಸುವ ಕಾರ್ತಿವೀರನೇ,
ಅಹೋ ಅಪ್ಪಯ್ಯನೇ,
ನನ್ನ ನುಡಿಯನ್ನು ಕೇಳಬಲವೇ?
ಅದೇನು ವಿಚಾರ ಹೇಳಪ್ಪಯ್ಯನೇ?
ಸುರರಾಜಕ್ಕಿಂತ ಶ್ರೇಷ್ಠವಾದ ಈ ನಮ್ಮ ಈ ಪತಿ ನಗರ ಪಟ್ಟಂ ತಟ್ಟಿ
ಕೆಟ್ಟ
ಕಿರುವಾತಕ್ಕೆ ತಕ್ಕ ಮರ್ಯಾದೆ ಕೊಟ್ಟು ಪಟ್ಟಾಭಿಷೇಕ ಕಾರ್ಯ ಕೈಗೊಳ್ಳವನಿಂದ ಕರೆಸಿರುವನ.
ಅದೇನು ನಿನಗ?
ನಿನಗೆ ಕಟ್ಟಿ
ವೀರತ್ವಕ್ಕೆ ತಕ್ಕ
ಇರತಕ್ಕ ತಕ್ಕ ಮರ್ಯಾದೆ ಕೊಟ್ಟು ಪಟ್ಟಾಭಿಷೇಕ ಕೈಯನ್ನು ಮತ್ತಿನೆಲ್ಲ ಕರೆಸಿರುವನು. ಕೇಳಿದೆಯ ಕಾರ್ತಿವೀರ ಮೋಹನ ಕುಮಾರ ಅಪರಂಜ ಮಹಾವೇಗರ
ಏನು ಜನಕ? ಆಹೋ ಅಪ್ಪಯ್ಯನೇ,
ನಾರಾಯಣೇ
ಹಿಂದಕ್ಕೆ ನಮ್ಮ ವಂಶನಾಥ ಮರದ ರಾಜನಂಬ ಹರಸನ ಬ್ರಾಹ್ಮಣರಿಗೆ ದಾನ ಕೊಡಬೇಕಾದರೆ
ಕೊಡಬೇಕಾದರೆ
ತನ್ನ ಕೈಯಿಂದ ಕೊಡದೆ ನಿಮಗೆ ಬೇಕಾದಷ್ಟು ತೆಗೆದುಕೊಂಡು ಹೋಗುವಂತೆ ಹೇಳಿದರಂತೆ. ಈ ನಿನ್ನ ಕುಮಾರನು ರಾಜ್ಯಾಧಿಕಾರ ಪಡೆದ ತರುವಾಯ ಹಿರಿಯರಾದ ನಿನ್ನ ಆಶೀರ್ವಾದದಿಂದ ಸತ್ಯ ಧರ್ಮಗಳ ಬಿಡದೆ ಕಾಯ ವಾಚ ಮನಸ್ಸಿನಿಂದ ರಾಜ್ಯಮ ಪರಿಪಾಲಿಸುವೆ. ಕೇಳಿದೆಯಾ ವಿಧನೆ?
ಆ ರಾಜಕುಲ ಶೇಖರನಾದ ಎನ್ನ ಕುಮಾರನೇ,
ಆಹೋ ಅಪ್ಪಯ್ಯನೇ,
ಏಳವನು ಕೇಳು ರಾಜಧರ್ಮದ ವಿಚಾರ.
ಅದೇನು ವಿಚಾರಂಗ ಹೇಳ ಜನಕ?
ಅದು ಏನೆಂದರೆ,
ಏನಪ್ಪ ಏನೇ?
ಈ ಸಿಂಹಾಸನದ ಅಧಿಕಾರದ ಗತ್ತಿಗೆನ್ನು ಹೇರಲು ಯೋಗ್ಯತೆ ಉಳ್ಳ ರಾಜಧರ್ಮದ ಕೆಲ ಪ್ರಶ್ನೆಗಳು ಕೇಳುವನು.
ಏನು ಜನಕ?
ಅಂತ ಜಾಣತನ ನಿನ್ನಲ್ಲಿದ್ದರೆ ತಕ್ಕ ಉತ್ತರವನ್ನು ಬಿತ್ತರಿಸು. ತನಯ,
ಅಪ್ಪಯ್ಯನೇ,
ಈ ದೇವಲೋಕದಲ್ಲಿ ಸದಾಕಾಲ ಸಂಪತ್ತಿನಿಂದ ಇರುವರ್ಯಾರು?
ಅವರು ಇದ್ದಾರಪ್ಪ ಏನೇ?
ಈ ಲೋಕದಲ್ಲಿ ಸೋಲುವರ್ಯಾರು?
ಅವರು
ಈ ಧರಣಿಯಲ್ಲಿ ಬದುಕಿರಲಾರು?
ಇದ್ದಾರಪ್ಪ ಏನೇ?
ಭೂಮಂಡಲದಲ್ಲಿ ಅತಿಥಿಗಳ್ಯಾರು?
ಅವರು ಇರುವರು ಜನಕ.
ಪದದಲ್ಲಿ ಪರಿದರ್ಶಿಗಳ್ಯಾರು? ಕಾರ್ತಿವೀರನ್ನು ಕುಮಾರನೇ, ಈ ಪ್ರಶ್ನೆ ತಕ್ಕ ಉತ್ತರ ಬರೆಯೇ.
ಆಕೋ ಜನಕ, ದತ್ತಾತ್ರೇಯ ಮಹಾಗುಣಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸಕಲ ಧರ್ಮಶಾಸ್ತ್ರಗಳನ್ನು ಈ ನಿನ್ನ ಕುಮಾರನು ಸಾಮಾನ್ಯನ. ಉತ್ತರ ಹೇಳಬೇಡ, ಆಲಿಸಬೇಡ. ಅಹೋ ಜನಕ, ದೇವಲೋಕದಲ್ಲಿರುವ ಸರ್ವಶ್ರೇಷ್ಠ ಸಂಪತ್ತಿನಿಂದ ಮೆರೆಯುವವರು ಇಬ್ಬರು.
ತನಯ, ಅವರ್ಯಾರು ತನಯ?
ಒಬ್ಬ ವೈಕುಂಠದೊಡೆಯ ಲಕ್ಷ್ಮೀಪತಿಯಾದ ಮಹಾವಿಷ್ಣುವು, ಇನ್ನೊಬ್ಬ ಧನಾಧಿಪತಿಯಾದ ಕುಬೇರನು. ಅಹೋ ಜನಕ, ಈ ಜಗದಲ್ಲಿ ಸೋಲುವವರು ಇಬ್ಬರು.
ತನಯ, ಅವರ್ಯಾರು ತನಯ?
ಒಬ್ಬ ಕಣ್ಣಾಗಿರನು, ಇನ್ನೊಬ್ಬ ತಾಳಗಾರನು. ಅಹೋ ಜನಕ, ಈ ಜಗದಲ್ಲಿ ನಮ್ಮ ಕಣ್ಣಿಗೂ ಕಾಣುವ ಇಬ್ಬರೇ.
ತನಯ, ಅವರ್ಯಾರು ತನಯ?
ಒಬ್ಬ ಸೂರ್ಯದೇವನು, ಇನ್ನೊಬ್ಬ ಚಂದ್ರದೇವನು.
ಫಲ ಫಲ ತನಯ.
ಓ ಪಯನೇ, ಈ ಜಗದಲ್ಲಿ ಈ ಸೃಷ್ಟಿಯ ಪರದೇಶಗಳಿಬ್ಬರು,
ತನಯನೇ, ಅವರ್ಯಾರು ತನಯ?
ಒಬ್ಬ ದೇಹ, ಇನ್ನೊಬ್ಬ ಜೀವ. ಜನಕ, ಈ ಭುವನದಲ್ಲಿ ಅತಿಥಿಗಳು ಇಬ್ಬರು,
ತನಯ, ಅವರ್ಯಾರು ತನಯ?
ಒಬ್ಬ ಧನ, ಇನ್ನೊಂದು ಯೌವನ. ಇಷ್ಟು ಮಾತ್ರ ಭಗವತ್ ಸ್ವರೂಪಗಳಾದ ನನ್ನ ಗುರುವರ ದತ್ತಾತ್ರೇಯ ಮಹಾಮುನಿಯವರು ಹೇಳಪಟ್ಟವರ ತಂದೆ. ಇದರಲ್ಲಿ ತಪ್ಪಿದ್ದರೆ ವಿವರಿಸಿ ಹೇಳನ್ನು ಮುಂದೆ.
ಫಲ ಫಲ ಸಹಸ್ರ ಬಾಹುವೆ,
ಪಯನೇ
ಈ ನಿನ್ನ ಅದ್ಭುತವಾದ ವಿದ್ಯೆ ಮಹತ್ವಕ್ಕೆ ಮತ್ತು ನಿನ್ನ ಬಾಹುಗಳ ಬಲಶಕ್ತಿಗೆ ಮೆಚ್ಚಿದೆ ಮೆಚ್ಚಿದೆ. ತನಯ,
ಪಯನೇ,
ಈ ಕ್ಷಣವೇ ನಿನ್ನಮ್ಮ ಪುರೋಹಿತರಿಂದ ಮಾಡಿಸಿದ್ದು ಪಟ್ಟವು ಕಟ್ಟುವೆನು. ಅದು ಯಾತಕ್ಕಂದರೆ ಈಗ ನಿನ್ನಲ್ಲಿ ರಾಜ್ಯಭಾರದ ಲಕ್ಷಣಗಳಿರುವು.
ಯಾತಕ್ಕ ತಂದೆ?
ನನಗೆ ಸಂತೋಷವಾಯಿತು.
ಅವನೇ ಜನಕ.
ನಿನ್ನ ಮುಖಾಂತರ ಚಂದ್ರವಂಶದ ಕೀರ್ತಿ ದಿಗ್ದೇಶಗಳಲ್ಲಿ ಬೆಳಗಲಿ ಕಾರ್ತವೀರ್ಯ
ಜನಕ, ನಿನ್ನ ಇಷ್ಟಂತಾಗಲಿ.
ಬಳಿ ಬಳಿದ ಎಳೆ ಸಾರದೆ
ಭೂಪತಿ
ನಮ್ಮ ಪುತ್ರನಾದ ಕಾರ್ತವೀರಾಜರಿಗೆ ಪಟ್ಟಾಭಿಷೇಕ ಮಾಡುವ ಕಾರಣ ನಮ್ಮ ಕುಲಪುರೋಹಿತ ಕರೆಕೊಂಡು ಬಾ sarathi. ಹೋಗಲಿಲ್ಲ.
ಮಿಥುನ ಭೂಪತಿ.
ದೀರ್ಘಾಯುಷ್ಯ ವಸ್ತು ಮೇಲೆ ಕೇಳಿರೈ ವೀರಾದಿ ವೀರರಾದ ಕಾರ್ತವೀರ್ಯ ಕೃತಾವೀರ್ಯರೇ, ಮಹಾರಾಜರೇ, ನಮ್ಮನ್ನು ಕರೆಸಿದ ಕಾರಣವೇನು?
ಸ್ವಾಮಿ,
ರಾಜರೇ,
ಎನ್ನ ಪುತ್ರನಾದ ಕಾರ್ತವೀರಾಜನಿಗೆ ಪಟ್ಟಾಭಿಷೇಕ ಮಾಡ ಕರೆಸಿದ ಸ್ವಾಮಿ ಸಜ್ಜನ ಪ್ರೇಮಿ
ಓಹೋ, ನಿಮ್ಮ ಪುತ್ರನಾದ ಕಾರ್ತವೀರಾರ್ಜುನಿಗೆ ಪಟ್ಟಾಭಿಷೇಕ ಮಾಡೋ ನಿಮಿತ್ತ ನಮ್ಮನ್ನು ಕರೆಸಿರುವಿರಾ? ಹಾಗಾದ್ರೆ ಸರ್ವರು ಅಲಂಕೃತರಾಗಿ ಬಂದಿರುವರೇ?
ಸಹಜ ಬಂದಿರುವ ಸ್ವಾಮಿ.
ಆಗ ಹಾಗಲಿ, ನಿಮ್ಮ ಇಷ್ಟದಂತಾಗಲಿ. ಈಗ ನಾನು ಪ್ರಾರಂಭ ಮಾಡುತ್ತೇನೆ. ಓಂ ಶುದ್ಧೋದಕೇನ ಸ್ಥಾಪಯಾಮಿ. ಗಂಗಾ ಕಾವೇರಿ ಗೋದಾವರಿ ನರ್ಮದಾ ಜಲಾ ಸಿಂಧು ಇಂಡಿಯಾ ಹಿಮಾಚಲೆ ಯಮುನೆ ಗಂಗೆ ಸರಸ್ವತಿ ಕಾವೇರಿ. ಓಂ ಭಸ್ಮಂ ಧಾರಣಯಾಮಿ. ಓಂ ಗಂಧಂ ಧಾರಣಯಾಮಿ. ಕುಂಕುಮಂ ಧಾರಣಯಾಮಿ. ಓಂ ಕೃತಾವೀರನ ಪುತ್ರನಾಗಿರ್ತಕ್ಕಂಥ ಕಾರ್ತವೀರಾರ್ಜುನಿಗೆ ಇಂದಿನ ದಿನ ಪಟ್ಟಾಭಿಷೇಕ ನಿರ್ಣಯಂ. ಓಂ ಶಾಂತಿ ಶಾಂತಿ ಶಾಂತಿ. ಮಹಾರಾಜರೇ, ನೀವು ಹೇಳಿದ ಪ್ರಕಾರವಾಗಿ ನಿಮ್ಮ ಪುತ್ರನಾದ ಕೃತಾವೀರನಿಗೆ ಪಟ್ಟಾಭಿಷೇಕವನ್ನು ಮಾಡಿದ್ದೇವೆ.
ಸ್ವಾಮಿ,
ಮುಂದೆ ನಾವು ಹೋಗಿ ಬರಲು ಸಿದ್ಧರಾಗಿದ್ದೇವೆ. ನಮಗೆ ಕೊಡುವ ದಕ್ಷಿಣ ತಾಂಬೂಲಾದಿಗಳನ್ನು ಕೊಟ್ಟರೆ ತೆಗೆದುಕೊಂಡು ಹೋಗುವವು ರಾಜ ರವಿಕೋಟಿ ತೇಜ.
ತೆಗೆದುಕೊಳ್ಳಿ ಸ್ವಾಮಿ.
ಒಳ್ಳೆಯದು ಮಹಾರಾಜರೇ, ನಾವು ಹೋಗಿ ಬರುತ್ತೇವೆ.
ಸಂತೋಷದಿಂದ ಹೋಗಿ ಬನ್ನಿ ಸ್ವಾಮಿ. ಅಹೋ ಎನ್ನ ಕುಮಾರನಾದ ಕಾರ್ತವೀರಾರ್ಜುನೇ,
ಅಹೋ ಅಪ್ಪಯ್ಯನೇ,
ಎನ್ನ ನುಡಿಯ ಮಹಾಲಿಸು ಬರಬೇಗಲೇ.
ಯಾರೆಂದು ಹೇಳು ಜನಕ?
ನಮಗೆ ವೈರಿಯಾದ ರೇಣುಕರಾಜನು ನನ್ನ ಕಾಲತೋ ಎಲ್ಲ ಕದನಕ್ಕೆ ಬಂದು ಎಲ್ಲ ಬಾಹುಬಲಿಗೆ ತಡೆಯಡಿ ಓಡಿ ಹೋದನು. ಬಾಪುರೆ, ಅವರಿಗೂ ನಮಗೆ ಮೊದಲಿಂದ ದ್ವೇಷ ಬೆಳೆಯುತ್ತಾ ಬಂದಿರುವುದು. ಆದ ಕಾರಣ ಬೆಳೆಯಲಿ. ಮತ್ತೆ ಅವನೇನ ಬಂದರು ನಿನ್ನ ಯುದ್ಧಕ್ಕೆ ಬಂದರೆ ಅವನ ಶಿರಮ ಹಾರಿಸುವ ಕೀರ್ತಿಯನ್ನು ಗೆಲ್ಲಿಸು ಕುಮಾರ. ವೀರ ವೀರ.
ಆಹೋ, ಚೆನ್ನಂತೆ ಕಚ್ಚನ ಕೈಯದು ಇಲ್ಲಿವರೆಗೆ ನಮ್ಮ ವಂಶದ ಕೀರ್ತಿಗೆ ಕಾರಣವಾಗಿದ್ದರೆ ನಾನು ಮೆಚ್ಚಿದೆ ಮೆಚ್ಚಿದೆ ನಿನ್ನ ದ್ವೇಷ ಸಾಧನೆ ಬೇಗನೆ. ರಾಜನಾದಿ ಶ್ರೀಮನ್ನಾರಾಯಣ ವೈಕುಂಠ ಲೋಕದಲ್ಲಿ ಅಡಿಗೊಂಡರು ಅವನನ್ನು ಬಿಡದೆ ಅವನ ಸರ್ವ ನಿನ್ನ ವಚನ ಪಾಲಿಸೆ ಈ ಸೃಷ್ಟಿಯ ಕಾರ್ತವೀರಾರ್ಜುನ ಶ್ರೇಷ್ಠ ಪರಾಕ್ರಮ ನಡೆದಿದ್ದ ಕಡೆ ಜನಕ ಜಗತ್ ವಿಖ್ಯಾತಿ ಕಾಂತಿ ಕನಕ.
ಕಾರ್ತವೀರಾರ್ಜುನ ಮಹಾರಾಜರಿಗೆ, ಕಾರ್ತವೀರಾರ್ಜುನ ಮಹಾರಾಜರಿಗೆ.
ಕೈ ತಿಳಿಯಲೇ sarathi, ನಾನು ಬಂದ ಕಾರ್ಯವು ಮುಗಿತು, ಎನ್ನ ಮಗನಿಗೆ ಜವಾಬ್ದಾರಿ ಒಪ್ಪಿಸುವಂತಾಯಿತು. ಆದ ಕಾರಣ ಕೈಲಾಸ ಕಿರೀಟವನ್ನು ಬಿಡುವಂತಲ್ಲ sarathi. ತಿಳಿದರಾರು ಒಂದು ಗಂಟೆ.
ರೇಣುಕರಾಜ, ರೇಣುಕರಾಜ.